ನಿಮ್ಮ ಕಾಲಿನ ಹೆಬ್ಬೆರಳಿಗಿಂತ ಪಕ್ಕದ ಬೆರಳು ಉದ್ದ ಇದೆಯಾ? ಯಾರಿಗೆಲ್ಲ ಆ ಉದ್ದ ಇರುತ್ತೆ ಆ ಬೆರಳು, ಅವ್ರಿಗೆಲ್ಲ ಈ ವಿಡಿಯೋ ನೋಡಿ. ನಿಮ್ಮ ಕಾಲಿನ ಹೆಬ್ಬೆರಳಿನ ಪಕ್ಕದ ಬೆರಳು ಉದ್ದ ಇದ್ರೆ ಅವರು ತುಂಬಾ ಅದೃಷ್ಟದ ಜಾತಕವಂತರು ಅಂತ ಹೇಳ್ಬೋದು. ತುಂಬಾ ದೊಡ್ಡ ದೊಡ್ಡ ಮಹಾಪುರುಷರಿಗೆ, ಕಾಲಜ್ಞಾನಿಗಳಿಗೆ, ಮಹಾನ್ ದೇವಾನ್ ದೇವತೆಗಳಿಗೆ, ಇವ್ರಿಗೆಲ್ಲರಿಗೂ ಕೂಡ, ರಾಜರು ಮಹಾರಾಜರುಗಳಿಗೂ ಕೂಡ ಈ ಒಂದು ಹೆಬ್ಬೆರಳಿನ ಪಕ್ಕದ ಬೆರಳು ಉದ್ದ ಇರುತ್ತೆ. ಎಕ್ಸಾಂಪಲ್ ಅಂದ್ರೆ ನೋಡಿ, ಈ ವಿಡಿಯೋದಲ್ಲಿ ಕೆಲವೊಂದು ಫೋಟೋಸ್, ದೇವರುಗಳ ಫೋಟೋಸ್ ಬರುತ್ತೆ. ಅದೇ ರೀತಿ ಈ ಹೆಬ್ಬೆರಳಿನ ಪಕ್ಕದ ಬೆರಳು ಉದ್ದ ಯಾರಿರ್ತಾರೋ ಅವರು ತುಂಬಾ ಕ್ರಿಯೇಟಿವ್ ಮೈಂಡ್, ಮತ್ತೆ ಅವರ ಸ್ಪಿರಿಚುವಲ್ ಮೈಂಡ್ ಏನಿರುತ್ತೆ ಅಂದ್ರೆ ದೇವತೆಗಳಿಗೆ ತುಂಬಾ ಕನೆಕ್ಟ್ ಆಗುತ್ತೆ. ಅವ್ರೇನಾದ್ರೂ ಒಂದ್ ವಿಷಯ ಮಾತಾಡ್ತಿದ್ರೆ, ಅನ್ಕೊಳ್ತಾ ಇದ್ರೆ ಕನೆಕ್ಟ್ ಆಗಿ ಅವರ ಮಾತು ಕೂಡ ನಿಜ ಆಗುತ್ತೆ. ಹಾಗಾಗಿ ನಿಮ್ಮ ಜೊತೆ ಇರೋ ಫ್ರೆಂಡ್ಸ್ ಯಾರಿಗಾದ್ರೂ ಹೆಬ್ಬೆರಳಿನ ಪಕ್ಕದ ಬೆರಳು ಉದ್ದ ಇದ್ರೆ ಖಂಡಿತವಾಗ್ಲೂ ಅವ್ರ ಜೊತೆ ಫ್ರೆಂಡ್ಶಿಪ್ ಕಟ್ ಮಾಡ್ಕೊಳ್ಬೇಡಿ. ಅವರ ಲಕ್ ಕೂಡ ನಿಮಗ್ ಸೇರುತ್ತೆ. ಹಾಗಾಗಿ ನಿಮ್ಮ ಹೆಬ್ಬೆರಳಿನ ಬೆರಳಿಗೆ ಪಕ್ಕದ ಬೆರಳು ಉದ್ದ ಇದ್ರೆ ಖಂಡಿತವಾಗ್ಲೂ ನಮ್ಮ ಪೇಜ್ ಫಾಲೋ ಮಾಡಿ, ಮತ್ತಷ್ಟು ಮಾಹಿತಿ ನಿಮಗ್ ಸಿಗುತ್ತೆ.